I am a disco dancer.
ಪಪ್ಪರ ಪಾರ.
ನುಪ್ಪಿ ಹಾಕಿದ್ದದು ತೆಕ್ಕಿ ಹೋಯ್ತು. ಎಂತ ಗೊತ್ತುಂಟಾ? ದಗ ದಗ ಆಯ್ತು, ಅದನ್ನೆಲ್ಲ ತೆಕ್ಕಿಸಿಬಿಟ್ಟದೆ. ಫುಲ್ ತೆಕ್ಕಿ. ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿ ನೀ ಬರನೆ ನಿನ್ನ ನೋಡಿ ತರುಣಿ. ಪ್ರಿಯ ವೀಕ್ಷಕರೇ, matsya grahini YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ವೀಕ್ಷಕರೇ, ಇವತ್ತು ನಾನು ಯಾವುದು ಮೀನಿನೊಟ್ಟಿಗೆ ಬಂದಿದ್ದೇನೆ ಗೊತ್ತುಂಟಾ? I am a disco dancer. ಈ ಮೀನಿನ ಹೆಸರು ಡಿಸ್ಕೋ ಮೀನು. ಹಾಗೆ ನಾವು ಡಿಸ್ಕೋ ಮೀನು ತಂದಿದ್ದೇವೆ. ಇವತ್ತು ಡಿಸ್ಕೋ ಡ್ಯಾನ್ಸ್ ಮಾಡುವ. ಬನ್ನಿ, ಡಿಸ್ಕೋ ಮೀನು ಮಾಡಿ ಹೋಗುವ. ಬನ್ನಿ, ಸಾಂಗ್ ಗೊತ್ತಿನ.
I am a disco dancer.
ಟಟ್ಟಟರಂ ಟಟ್ಟಟರಂ. ನಾ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಟಟ್ಟಟರಂ. ನೀವೆನಿಸ್ಬೋದು, ಇವಳು ಯಾವಾಗಲೂ ಸಹ ಎಂತ ಮೀನು ಗಡಿ ಗಡಿ ಮಾಡಿ ತೋರಿಸುದು ಮಾಡಿ ತೋರಿಸುದಂತ. ಇಲ್ಲ, ಒಂದೊಂದು ಮೀನು ಒಂದೊಂದು ರೀತಿ ತರ ಮಾಡ್ಲಿಕ್ಕುಂಟು. ಹಾಗೆ ಎಲ್ಲರಿಗೆ ಸಹ ಗೊತ್ತಾಗುದು ಬೇಕಲ್ಲ, ಗೊತ್ತಾಗ್ಬೇಕಲ್ಲ. ಹಾಗೆ ಇವತ್ತು ನೋಡಿ, ನಾನು ಡಿಸ್ಕೋ ಮೀನು ಒಂಥರ ಡಿಫ್ರೆಂಟ್ ಮಾಡ್ತಾರೆ. ಹಾಗೆ ಅದು ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೇನೆ. ಇಲ್ಲಿ ಅಡಿ ಅಡಿ ಅಂದ್ರೆ ಇಲ್ಲಿ, ಇಲ್ಲಿಂದ ಹಿಡಿದು ಮೇಲೆ ತನಕ ಮಾಡುದು. ಅಂದ್ರೆ ನೋಡಿ, ಇದು ರೆಕ್ಕೆ ಉಂಟಲ್ಲ, ಹೀಗೆ cut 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 seal ಮಾಡ್ತಾ ಹೋಗುದು. ಕೆಲವರೆಲ್ಲ ಇದ್ರದ್ದು ಮಂಡೆ ಇಡ್ತಾರೆ. ನಂಗೆ ಎಲ್ಲ ಮಂಡೆ ಸಹ ಇಷ್ಟ, ಆದ್ರೆ ಈ ಮಂಡೆ ಇಡಲ್ಲಂತೆ. ಹಾಗೆ ಬೇಡ, ಮಂಡೆಯನ್ನು ಕಟ್ ಮಾಡಿ ಬಿಸಾಡಿ ಬಿಡುವ ಪುಚ್ಚೆಗೆ.
ಇದು ಕೆಲವರಿಗೆ ಗೊತ್ತಾಗುದಿಲ್ಲ ಮಾಡ್ಲಿಕ್ಕೆ. ನಾನು ಮಾಡಿ ತೋರಿಸ್ತೇನೆ ನಿಮ್ಗೆ.
ಮಾಡಿ ತೋರಿಸ್ತಾರೆ.
ಸೈಡಲ್ಲಿ ಸ್ವಲ್ಪ ಸೈಡ್ ಅಂದ್ರೆ ಖಾಲಿ ರೆಕ್ಕೆ ಕಟ್ ಮಾಡೋದಲ್ಲ, ಇದು ಮಾಂಸ ಒಟ್ಟಿಗೆ ಬರ್ಬೇಕು.
ಏಯ್,
ಹೀಗೆ
ಮಂಡೆ ತೆಗಿಬೇಕು. ನಂಗೆ ಮಂಡೆ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಎಂತ ಮಾಡುದು, ಇದ್ರಲ್ಲಿ ಮಂಡೆ ಇಡ್ಲಿಕ್ಕಿಲ್ಲಂತೆಲ್ಲ. ಪುಚ್ಚೆಗೆ ಒಂದು ಒಳ್ಳೇದು ಇವತ್ತು ಇದಾಯ್ತು, ಬ್ಯಾಟಿಂಗ್ ಆಯ್ತು. ಏ ಪುಚ್ಚೆ, ಪುಚ್ಚೆ ಬಾ. ಓ ಪುಚ್ಚೆ ಬಂದಿದೆಯಾ? ಪುಚ್ಚೆ ಇವ ನಂಗೆ ಬಾರಿ ಕಿರಿಕಿರಿ ಮಾಡುದ. ಎಂತ ನೀನು ಕಿರಿಕಿರಿ?
ಅವನನ್ನು ಎಲ್ಲಿಯಾದ್ರೂ ಬಿಟ್ಟು ಬಾ, ಹೋಗು.
ಅವನು ಬಿಟ್ಟು ಬಾಡುವ. ಗೋಣಿತಾ ಗೋಣಿತಾ ಗೋಣಿಗೆ ಹಾಕಿ ಬಿಟ್ಟು ಬಾಡುವ. ಮಂಗ ಬಾರಿ ಕಿರಿಕಿರಿ ಉಪದ್ರ ಮಾಡ್ತಾರೆ. ವೀಕ್ಷಕರೇ ನೋಡಿ, ಚರ್ಮ ಹೀಗೆ ತೆಗಿಬೇಕು.
ಜಾಗ್ರತೆ ತೆಗಿಬೇಕು, ಇಲ್ಲದಿದ್ರೆ ಅದು ಮಾಂಸ ಹೋಗ್ತದೆ ಆಯ್ತಾ.
ಈ ಮಾಂಸ ಹೋಗ್ತದೆ, ಮಾಂಸ ಹೋಗ್ತದೆ, ಮಾಂಸ. ಹಾಗೆ ಚರ್ಮ ನೋಡಿ ಹೀಗೆ ತೆಗಿಬೇಕು.
ಹೋಟೆಲಲ್ಲೆಲ್ಲ ಡಿಸ್ಕೋ ಮೀನು ಇರ್ತದೆ, ಎಲ್ಲಿ ಹೋಟೆಲಲ್ಲಿ ಕೂಡ ಇರ್ತದೆ ಡಿಸ್ಕೋ ಮೀನು.
ಡಿಸ್ಕೋ ಮೀನ್ ಇರ್ತದೆ, ಡಿಸ್ಕೋ ಮೀನ್ ಇರ್ತದೆ ಅಂತ ಹೋಟೆಲಲ್ಲಿ. ಏನಮ್ಮ, ಮಂಗನಕ್ಕನೆ ಮಲ್ಪುಂಡು. ಇದ್ರಲ್ಲಿ ಮೊಟ್ಟೆ ಉಂಟು ವೀಕ್ಷಕರೇ. ನಂಗೆ ಈ ತರದ್ದು ಮಿರಿ ಮಿರಿ ಮೊಟ್ಟೆ ಬರ್ತದಲ್ಲ, ಅದು ಅದು ಮಿರಿ ಮಿರಿ ಅದು ಗೊತ್ತಾಯ್ತಾ? ಹೆಣ್ಣು ಮೊಟ್ಟೆ, ಅದು ಮೊಟ್ಟೆ ನಂಗೆ ತುಂಬಾ ಇಷ್ಟ. ಅದು ಗಟ್ಟಿ ಗಟ್ಟಿ ಮೊಟ್ಟೆ ಇರ್ತದ, ಅದು ಅಷ್ಟು ಇಷ್ಟ ಅಲ್ಲ ನಂಗೆ. ಅದು ಇಷ್ಟ, ಕೆಂಪು ಕೆಂಪು ಮೊಟ್ಟೆ ಎಮ್ಮೆ ಆಗ್ತದೆ ಅದು ತಿನ್ಲಿಕ್ಕೆ. ನೋಡಿ, ಅದು ಇದು ಎಂತ ಸಿಪ್ಪೆ ತೆಗಿಲಿಕ್ಕೆ ಅಷ್ಟೊಂದು ಈಸಿಲ್ಲ, ಅದು ಭಾರಿ ಭಂಗ ಉಂಟು ನೋಡಿ ಅದು ತೆಗಿಲಿಕ್ಕೆ. ಅದು ಮಾಂಸ ಸಹ ಬರ್ತದೆ ಅದರೊಟ್ಟಿಗೆ, ಅದು ನ್ಯಾಕ್ಬೇಕು ಹೀಗೆ ತೆಗೆಯುವಾಗ. ಅದಕ್ಕೆ ನಾವು ಜಾಸ್ತಿ ರಿಸ್ಕೇ ತಗೊಳ್ಳಲ್ಲ, ಮಾಡುವವರ ಹತ್ರ ತೆಗಿಸುದು ಅಂತ. ಇದು ರಸ ಮಾಡೋಕ್ಕಿಂತ ಸಹ ಇದು ಫ್ರೈ ಮಾಡಬೇಕು, ರುಚಿ. ಇದು ಫ್ರೈ ಭಾರಿ ಒಳ್ಳೇದಾಗ್ತದೆ. ರಸ ಅಷ್ಟು ಓಕೆ ಓಕೆ, ಮಾತ್ರ ಫ್ರೈ ರಸ ಅಷ್ಟು ಒಳ್ಳೇದಾಗಲ್ಲ, ಫ್ರೈ ಸೂಪರ್ ಆಗ್ತದೆ.
ಒಳ್ಳೆದಾಗುದು. ಹೋಟೆಲಲ್ಲೆಲ್ಲ ಡಿಸ್ಕೋ ಫ್ರೈ, ಡಿಸ್ಕೋ ಫ್ರೈ ಹೇಳ್ತಾರೆ.
ಹೋಟೆಲಲ್ಲಿ ಡಿಸ್ಕೋ ಫ್ರೈ ಕೇಳಿದ್ದೀರಾ? ಹೋಟೆಲಲ್ಲಿ ಡಿಸ್ಕೋ ಡಿಸ್ಕೋ ಉಂಟಾ ಮೊಟ್ಟೆ?
ಲಾ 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 ಲಾ.
ಎಂತ ಗೊತ್ತುಂಟ ವೀಕ್ಷಕರೇ, ಈ ಮೀನಲ್ಲಿ ಗಂಡು ಹೆಣ್ಣು ಬೇರೆ ಬೇರೆ ಇಲ್ಲವ ಏನ? ಅಂದ್ರೆ ಇಲ್ಲ, ಎಲ್ಲ ಸಹ ಹೆಣ್ಣಿನೇ ಏನ?
ಎಲ್ಲ
ಎಲ್ಲ ಮೀನಲ್ಲಿ ಮೊಟ್ಟೆ ಉಂಟು, ಹಾಗಾದ್ರೆ ಎಲ್ಲ ಮೀನು ಸಹ ಎಣ್ಣೆ, ಗಂಡಿಲ್ವ ಏನ? ಇದೆಲ್ಲ ಹೆಣ್ಣು ಸಿಕ್ಕಿದ
ಲೆಕ್ಕದಲ್ಲಿ.
ಅಂತೆ. ಇದೆಲ್ಲ ಹೆಣ್ಣು ಸಿಕ್ಕಿದ ಲೆಕ್ಕದಲ್ಲಿ ಎಂತ ಗೊತ್ತುಂಟಾ, ಹೆಣ್ಣು ಮೀನೆಲ್ಲ ಅದು ಡಿಸ್ಕೋ ಮೀನೆಲ್ಲ ಸ್ಟ್ರೈಕ್ ಮಾಡ್ತಿತ್ತ ಏನ ಒಂದು ಸೈಡಲ್ಲಿ, ಅದಕ್ಕೇನೆ ಬಳೆ ಹಾಕಿ ಎಲ್ಲ ತಂದಿದ್ರೆ ಏನ, ಹಾಗೆ ಎಲ್ಲ ಹೆಣ್ಣು ಡಿಸ್ಕೋನೇ ಉಂಟು ನೋಡಿ ಅಂತೆ. ಯಾವುದು ಸಹ ಗಂಡು ಕಾಣ್ತಾ ಇಲ್ಲ, ಎಲ್ಲ ಹೆಣ್ಣು, ಎಲ್ಲ ಹೊಟ್ಟೆಯಲ್ಲಿ ಮಗು ಉಂಟು. ಇದು ಮೊಟ್ಟೆ ನಂಗೆ ಇಷ್ಟ ಆಯ್ತಾ ಮಾತ್ರ. ಅಪ್ಪನಿಗೆ ನಗಳಿಕೆ ಬರ್ತದೆ, ಅಪ್ಪನಿಗೆ ನಗಳಿಕೆ ಬರ್ತದೆ.
ಮತ್ತೆ ಇದು ಪೇಟೆಯಲ್ಲಿ ತಕೊಳ್ಳುದಾದ್ರೆ ಹೀಗೆ ಕೆಂಪು ಕೆಂಪು ಇರ್ತದೆ, ಇದ ಫ್ರೆಶ್. ಮತ್ತೆ ಹೀಗೆ ಒಂದು ಸ್ವಲ್ಪ ಸ್ವಲ್ಪ ಇದಾದ್ಮೇಲೆ ಬೆಲ್ಚಿ ಬೆಲ್ಚಿ ಹೋಗ್ತದೆ.
ಬಿಲ್ಚಿ ಬಿಲ್ಚಿ ಬೊಲ್ಚಿ ಬೊಲ್ಚಿ
ಬೊಲ್ಚಿಗೆ ಬೆಲ್ಚಿ ಬೆಲ್ಚಿ
ಕನ್ನಡ.
ಕಲರ್ ಚೇಂಜ್ ಆಗ್ತದೆ, ಕಲರ್ ಡಿಮ್ ಆಗ್ತದೆ.
ಕಲರ್ ಡಿಮ್ಮು.
ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ
ವೀಕ್ಷಕರೇ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೋಡಿ, ಈ ಕಣ್ಣು ನೋಡಿ ಅಂತೆ, ಈ ಕಣ್ಣು ರೌಂಡ್ ನೋಡಿ ಕೆಂಪುಂಟಲ್ಲ, ಇದು ಫ್ರೆಶ್. ಇದು ಫುಲ್ ವೈಟ್ ಆಗ್ತದಲ್ಲ, ಅದು ಫ್ರೆಶ್ ಅಲ್ಲ, ಗೊತ್ತಾಯ್ತಲ್ಲ?
ಆಯ್ತಾ, ಅದೊಂದು ನೆನಪಿರ್ಲಿ.
ಪಾತಿರ್ ನುಪ್ಪುಲದೆ.
ಬಡ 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 ಇವಳಿಗೆ ಮಾತಾಡ್ತಾನೆ ಇರ್ಬೇಕಂತೆ, ಎಂತ ಮಾತಾಡುದು? ಬಡ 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 ಬಡ.
ನೀನೇ ಕ್ಲೀನ್ ಮಾಡಬೇಕು, ನನಗೆ ಆಗುದಿಲ್ಲ.
ಯಾಕೆ?
ಮತ್ತೆ
ನಾನಿಷ್ಟು ಇದು ನಿಂಗೆ ಹೆಲ್ಪ್ ಮಾಡ್ತಿದ್ದೇನೆ.
ಎಂತ ಹೆಲ್ಪು?
ಅದೇ ಹೇಳುದಲ್ಲ, ರೆಕ್ಕೆ ಕಟ್ಟು ಮಾಡುದು, ಬೀಲ ಕಟ್ಟು ಮಾಡುದು, ಹೆಲ್ಪ್ ಅಲ್ಲ ಅದು.
ಗಾಲಿ ಗಾಲಿ ಹಾಕ್.
ಗಾಳಿ ಹಾಕುದು.
ಹಾ,
ಗಾಳಿ ಹಾಕುದು ಹಾಗೆ ಅದೆಲ್ಲ ಹೆಲ್ಪ್ ಅಲ್ವಾ? ಕ್ಲೀನ್ ಎಲ್ಲ. ಅದು ಎಂತ ಗೊತ್ತುಂಟ, ತಾಟನ್ನು ಇಲ್ಲಿ ಇಟ್ಟು ಬಿಡಿ, ಪುಚ್ಚೆ ತಿಂತದೆ, ಮತ್ತೆ ತಾಟನ್ನು ತೊಳೆದ್ರೆ ಆಯ್ತು.
ಹಾ.
ರಗಾಲೆಲ್ಲ ಹೇಗೆ <laughs> ಸೂಪರ್ ಐಡಿಯಾ ಅಲ್ಲ. ವೀಕ್ಷಕರೇ, ಲಾಸ್ಟ್ ಒಂದು ಮೀನುಂಟು, ಅದು ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಅದ್ರದ್ದು ನೋಡಿ, ಇದು ಸೈಡ್ ಕಟ್ ಮಾಡಬೇಕು.
ತಲೆಯ ಕೆಳಗೆ ತೆಗಿಬೇಕು.
ತಲೆ, ತಲೆಯದ್ದು ರುಂಡ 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 ಚೆಂಡಾಡಬೇಕು.
ಸೈಡಲ್ಲಿ ಇದು ಕೂಡ, ಈ ಸೈಡಲ್ಲಿ ಕೂಡ ತೆಗಿಬೇಕು.
ಈಚೆ ಸೈಡದ್ದು ಸಹ ಕಟ್ ಮಾಡಬೇಕು, ಮೇಲಿಂದ ಕೆಳಗಿಂದ, ಅಡಿಯಿಂದ ಮುಡಿಯಿಂದ ಎಲ್ಲ ಕಟ್ ಕಟ್.
ಹಾ,
ರೆಕ್ಕೆ.
ಆನಂತರ ಹೀಗೆ ಕತ್ತಿಯ ಮೊನೆಯಲ್ಲಿ ಹೀಗೆ ಮಾಡಬೇಕು. ಆನಂತರ ಇಲ್ಲಿ ಇಲ್ಲಿ ನೋಡಿ, ಹೀಗೆ ಆಯ್ತಲ್ಲ. ಇನ್ನು ಹೀಗೆ ನೋಡಿ, ಸ್ವಲ್ಪ ಸಹ ಮಾಂಸ ಹೋಗ್ಲಿಲ್ಲ ಆಯ್ತಾ? ನೋಡಿ, ಮಾಂಸ ಸ್ವಲ್ಪ ಸಹ ಹೋಗ್ಲಿಲ್ಲ ನೋಡಿ, ಆಯ್ತಾ? ನೋಡಿ.
ಮೀನೆಲ್ಲ ಹೇಗೆ ಕ್ಲಿಯರ್ ಆಗಿ ತೋರಿಸಿದ್ದೇನೆ ಮಾಡುದು ಹೇಗೆ ಅಂತ. ಇನ್ನು ತಪ್ಪು ತಪ್ಪು ಮಾಡಿ ಮಾಂಸ ಎಲ್ಲ ಹೋದ್ರೆ ನಂಗೆ ಹೇಳ್ಬೇಡಿ. ಅದು ಸ್ವಲ್ಪ ಇದು ಸಿಪ್ಪೆ ತೆಗೆಯುವಾಗ ಒಂದು ಸ್ವಲ್ಪ ಆರಾಮಲ್ಲಿ ಹೀಗೆ ಮೆಲ್ಲ ತೆಗೀರಿ ಆಯ್ತಾ. ಪುಡ್ಕ ಹೇಳಿದ್ರೆ ಎಲ್ಲ ಮಾಂಸ ಸಿಪ್ಪೆ ಫುಲ್ ಬರ್ತದೆ, ಮತ್ತೆ ಖಾಲಿ ನಿಮಗೆ ಮುಳ್ಳು ಸಿಗ್ಬೋದು, ಮಾಂಸ ಸಿಗಲ್ಲ. ಹಾಗೆ ಒಂದು ದೊಡ್ಡ ಬಂಗುಡೆ ಉಂಟು ಇಲ್ಲಿ ನೋಡಿ ಮಾಡ್ತಿದ್ದಾರೆ. 4 ಪೀಸ್ ಆಗುವ ಬಂಗುಡೆ ದೊಡ್ಡದು. ಎಂತ
ಓಯ್, ಗ್ಯಾಸ್ ಬಂದ್ ಮಾಡ್ಲಿ,
ಗ್ಯಾಸ್ ಪತ್ತ ಈ ಥರ
ಸ್ಲೋ ದಿತ್ತು.
ಗ್ಯಾಸ್ ಖಾಲಿ ಬಂತು ಪತ್ತಲ್ಲಿ.
ಗ್ಯಾಸ್? ಸಿದ್ದರಾಮಯ್ಯರವರು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ಹಾಗೆ ನಮಗೆ ಗ್ಯಾಸ್ ಫ್ರೀ ಕೊಡ್ಲಿಕ್ಕೆ ಹೇಳಿ ಅಂತೆ. ಸಿದ್ದರಾಮಯ್ಯನವರೇ, ನಮಗೆ ಇದು ಕರೆಂಟ್ ನೊಟ್ಟಿಗೆ ಗ್ಯಾಸ್ ಸಹ ಫ್ರೀ ಕೊಡಿ ಆಯ್ತಾ. ಗ್ಯಾಸಿಗೆ ತುಂಬಾ ಹೋಗ್ತಾ ಉಂಟು ನಮಗೆ. ಈ ಕ್ಲೀನ್ ಮಾಡ್ಲಿಕ್ಕೆ ಬಾರಿ ಬಂಗಲ್ಲ, ಅಯ್ಯ ಮಾಂಸ ಎಲ್ಲ ಬೀಳ್ತದೆ, ಮತ್ತೆ ಇನ್ನೊಂದ್ಸಲ ಎಕ್ಕುದು ಬ್ಯಾಲೆ ಆಗ್ತದೆ. ಇದು ಗೊಬ್ಬರ ಮಾಡುವ ಆಯ್ತಾ ಇದರಲ್ಲಿ, ಬನ್ನಿ ವೀಕ್ಷಕರೇ. ಮೀನೆಲ್ಲ ಫುಲ್ ಕ್ಲೀನ್ ಆಯ್ತು. ಇನ್ನು ಬಲ್ರಾಮ ಹಾಕುವ, ಬಲ್ರಾಮ ಏನ ಬರೆ ಬರೆ ಹಾಕುವ ಅದಕ್ಕೆ ಬರೆ.
ಬರ ಬರೀ ಓಯ್, ಅವು ತಾಟು ಬರ್ಲಿ ತಾಟು.
ಬಲ್ರ ಬಲ್ರ.
ಬಲ್ರ ಬಲ್ರ ತೊಳೆದಾದ್ಮೇಲೆ ಹೀಗೆ ಹಾಕಿದ್ರೆ ಆಯ್ತು, ಇಲ್ಲಾದ್ರೆ ಪೊಡಿ ಪೊಡಿ ಆಗ್ತದೆ ಅದಕ್ಕೆ ಆಯ್ತಾ. ಮೀನು ಸ್ವಲ್ಪ ಸೆನ್ಸಿಟಿವ್ ಇದು ಮೀನು, ಹೀಗೆ ಹಾಕ್ಬೇಕು ಬರ ಕಟ್ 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 ಕಡ ಎಲ್ಲ ಪೀಸ್ ಪೀಸ್.
ತುಂಡ ತಂದು.
ತುಂಡ ಒಂದು, ನಾವು ನಾಲ್ಕು ಜನ ಇದ್ದೇವೆ, ನಾಲ್ಕು ಪೀಸ್. ಎರಡು, ಮೂರು, ಓ ನಾಲ್ಕು. ವೀಕ್ಷಕರೇ, ಬಂಗುಡೆ ನೋಡಿ, ನಾಲ್ಕು ಪೀಸಿಗಿಂತ ಹೆಚ್ಚಾಗ್ತಾ ಉಂಟು. ಐದು, ಆರು, ಆರು ಪೀಸಿನ ಬಂಗುಡೆ. ನೀವು ಥಿಂಕ್ ಮಾಡಿ ಎಷ್ಟು ದೊಡ್ಡದುಂಟಂತ. ದೊಡ್ಡದಲ್ಲ, ದೊಡ್ಡದುಂಟಂತ. ಸರಿ, ಮೀನಿಗೆ ಮಸಾಲೆ ಎಲ್ಲ ಹಾಕಿ ಆಯ್ತು. ಇನ್ನೊಂದು ದೊಡ್ಡ ಕೆಲಸ ಒಂದು ಬಾಕಿ ಉಂಟು, ಎಂತ ಗೊತ್ತುಂಟ? ಬನ್ನಿ ಪ್ರಿಯ ವೀಕ್ಷಕರೇ, ನೋಡಿ ನನ್ನ ಅಪ್ಪ ಕೊಪ್ಪರೆ ತೆಗೆದಿದ್ದಾರೆ. ಬನ್ನಿ ವಾ. ಇಲ್ಲಿ ನೋಡಿ, ಕೊಪ್ಪರೆ ತೆಗೆಯುವುದು ಹೀಗೆ ಇಟ್ಕೊಂಡು ಹೀಗೆ ತೆಗಿಬೇಕು. ಕೊಪ್ಪರೆ ತೆಗಿಲಿಕ್ಕೆ ಈಸಿಲ್ಲ, ಮತ್ತೆ ಅದು ಈಗ ಹುಡಿ ಆಗ್ಬಾರ್ದು. ಯಾಕೆ ಹೇಳಿ? ಬರ್ತಾರೆ ಈಗ, ತಿಪ್ಪಿ ಉಂಟಾ ತಿಪ್ಪಿ, ಹೊಡಿಯಾದ್ರೆ ತಗೊಳ್ಳಲ್ಲಂತೆ ಅವರು. ಅದಕ್ಕೆ ಇಡೀ ಇಡೀ ಮೆಲ್ಲ ತೆಗಿಬೇಕು ಚಿಪ್ಪು. ಅದು ಈಗ ಎಂತದ ತಿಪ್ಪಿಯಲ್ಲಿ ಎಂತ ಕಂಡು ಹಿಡಿದಿದ್ದಾರಂತ ನಂಗೆ ಅಂತೂ ಗೊತ್ತಿಲ್ಲ. ತಿಪ್ಪಿ ಉಂಟಾ ತಿಪ್ಪಿ ಅಂತ ಒಂದು ಇಬ್ರು ಮೂವರು ಹೀಗೆ ಟೆಂಪೋ ಇಟ್ಕೊಂಡು ಬರ್ತಾರೆ ಏನ ಮಾರೆ ದಿನಕ್ಕೆ. ಅಷ್ಟು ಸಹ ಡಿಮ್ಯಾಂಡ್ ಆಗಿದೆ ಚಿಪ್ಪಿಗೆ. ಮುಂಚೆಲ್ಲ ನಾ ತಿಪ್ಪಿಯಲ್ಲಿ ಆಟ ಆಡ್ತಾ ಇದ್ವಿ, ಈಗ ತಿಪ್ಪಿ ಬಾರಿ ಬ್ರ್ಯಾಂಡೆಡ್ ಆಗಿದೆ, ಆಟ ಆಡುವಾಗಿಲ್ಲ. ಒಂದು ತಿಪ್ಪಿಗೆ ₹1 ಹಾಗೆ ಎಲ್ಲ ಒಟ್ಟು ಮಾಡಿದ್ದು. ಹಾಗೆ ಸ್ವಲ್ಪ ಜಾಗ್ರತೆಯಿಂದ ತೆಗಿಬೇಕು. ಹಾಗೆ ಇದು ನಾವು ಎಂತ ಗೊತ್ತುಂಟು, ಇದ್ರಲ್ಲಿ ನಾವು ಎಣ್ಣೆ ಮಾಡ್ತೇವೆ, ವರ್ಷ ಇಡೀ ಇಡ್ತೇವೆ ಎಣ್ಣೆ ಮಾಡಿ. ಹಾಗೆ ನಮ್ಮ ಮನೆಯಲ್ಲಿ ಮಾತ್ರ ಎಣ್ಣೆ ವರ್ಷ ಇಡೀ ಬರಲ್ಲ. ಯಾಕೆ ಹೇಳಿ? ನಮ್ಮ ಮನೆಯಲ್ಲಿ ಜಾಸ್ತಿ ಫ್ರೈ ತಿನ್ನುದು, ಹಾಗೆ ಎಣ್ಣೆ ಬರಲ್ಲ. ಕೊಲೆಸ್ಟ್ರಾಲ್ ರಾಶಿ ಉಂಟೇನೋ ಹೊಟ್ಟೆಯಲ್ಲಿ. ಹಾಗೆ ದಿಕ್ಕೆಲಲ್ಲಿ ಒಂದು ತವ ಫ್ರೈ ಮಾಡುವ, ತವ ತವ ಬಾಂಬೆ ರವೆ ಎಲ್ಲ ಹಾಕ್ತಿಲ್ಲ. ಹಾಗೆ ನೋಡುವ ಹೇಗೆಲ್ಲ ಮಾಡ್ತೇನೆ, ತೋರಿಸ್ತೇನೆ ನಿಮ್ಗೆ, ಬನ್ನಿ. ಮೊದಲಿಗೆ ಒಳ್ಳೇದು ಎಂತ ಇದು ನಾನ್ ಸ್ಟಿಕ್ ಕಾವಿಲಿ ಇಡ್ಬೇಕು. ದಿಕ್ಕೆಲಲ್ಲಿ ಈಗ ದಗ ದಗ ಆಗಿ ತೊಳೆಯುದು ಯಾರು? ಅಲ್ಲೇ ನೋಡಿ ಎಲ್ಲ ಹಾಕಿ ನೋಡಿ ರೆಡಿಯಾಗಿದೆ. ಈಗ ಒಂದು ಒಳ್ಳೇದು ಕಾಯಿಸುವ, ನಾವು ತವ್ವ ಫ್ರೈ ಮಾಡುವ, ತವ್ವ ಫ್ರೈ. ಈಗ ಒಳಗೆ ಹಾಕ್ಬೇಕು ಪುಡ್ಕ. ಇನ್ನು ಗದ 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 ಅರ್ಲಿಸ್ಬೇಕು. ಇವತ್ತೆಕ್ಕಿಸ್ತಾನೇನೋ, ಹೋಗ ನೀನು ಇಲ್ಲಿಂದ. ನೀನು ಫುಲ್ ಕಾವೇಲಿ ಬಿಸಿ ಆಗ್ಬೇಕು.
ಮಾಡುದು.
ವೀಕ್ಷಕರೇ, ಗದ ಗದ ಆಯ್ತು. ಈಗ ಇದ್ದ ಸುರಿಯುವ ಎಣ್ಣೆ, ಕೊಕೊನೆಟ್ ಆಯಿಲ್. ನಾವು ತೆಂಗಿನ ಎಣ್ಣೆ ಬಳಸ್ತಿದ್ದೇವೆ. ಸುಂದರಕಾಂತ ಕೊಕೊನೆಟ್ ಆಯಿಲ್. ಕಾವೇಲೆಲ್ಲ ಇಲ್ಲ, ಇದು ಕಂತದೇನಾ?
ಎಲ್ಲ ಸ್ಲೋ ಮಾಡಿ, ಸ್ಲೋ.
ಸ್ಲೋ ಇಡ್ಬೇಕು, ಸ್ಲೋ. ವೀಕ್ಷಕರೇ, ಡಿಸ್ಕೋ ಮೀನನ್ನು ನಾವೀಗ ಕಾಯಿಸುವ. ಮಸಾಲೆ ಹಾಕಿದೆ, ಆವಾಗ ಹಾಕಿಟ್ಟದಲ್ಲ, ಒಳ್ಳೆ ಕಾಯ್ಬೇಕು.
ಅಡಿ ತಲೆ ಹಿಡಿತಾ ಉಂಟು. ತಡ್ಕ ಎಲ್ಲಿ ಉಂಟು? ತಡ್ಕ ತಡ್ಕದಲ್ಲಿ ಅಡಿ ಮೇಲೆ ಮಾಡ್ಬೇಕಾಯ್ತಾ? ದಂಡ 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 ಡೈ. ಹೇಗೆ ಮಾರೆ ನೋಡಿ ಅಂತೆ, ಸಖತ್ತು ಬಂದಿದೆ ಮಾತ್ರ. ನಾವಿವತ್ತು ಗ್ಯಾಸ್ ಉಳಿಸಿದ್ವಿ, ಗ್ಯಾಸ್. ಬಂಗಲ್ ಕುಲೆ ಒಳ್ಳೆ ಬೇಯಿತು ಮಾತ್ರ. ವೀಕ್ಷಕರೇ, ನಾನು ಡಿಸ್ಕೋ ಮೀನದೊಂದು ಒಳ್ಳೆ ಸಾಂಗ್ ಹೇಳ್ತೇನೆ ನೋಡಿ. I am a disco dancer.
Pepper ಪಾರ.
I am a disco dancer.
ಪಪ್ಪರ ಪಾರ ಪಪ್ಪ ಪಾರ.
ಇದ್ಯಾವುದು ಬಸ್ ಬಂದದ್ದು? AKMS ಒಳಗೆ ನುಗ್ಗಿದೆ ದಿಡ್ಕ. ಪಪ್ಪರ ವಾರ ಪಪ್ಪರ ವಾರ ಅಂತ ಅದು ಮ್ಯೂಸಿಕ್ ಬರದ್ದು, bus music. I am a disco dancer.
ಪಪ್ಪರ ಪಾರ.
ಪಪ್ಪ ಬೇಗ ಪಾರಂಬಲ್ಲಿ ಬಂದಕ್ಕಿತ್ತು. ಪಪ್ಪರ ಬಾರ ಪಪ್ಪರ ಬಾರ. ನಮ್ದು ಡಿಸ್ಕೋ ಮೀನದ್ದು ಸಾಂಗ್ ಆಯ್ತು. ಈಗ ನಾವೆಂತ ಗೊತ್ತುಂಟಾ, ಇದು ಕಾಯ್ಬೇಕಲ್ಲ, ಅಲ್ಲಿ ತನಕ ನಾವು ಸರಿಗಮಪ್ಪ ಅಂತ ಒಂದು ಸ್ವಲ್ಪ ಸಣ್ಣದು ಒಂದು ಗೇಮ್ ಆಟಾಡ್ತೇವೆ. ಸಾರಿ ಘೋ ಮೋ ಪ ದ ನಿ ಸ ಸ ಸ.
ಸಂತೋಷದ ಈ ದಿನ.
ಇದ್ರದ್ದು ಬೇರೆನೆ. ಇವ ಬಾರಿ ಡಿಸ್ಟರ್ಬ್ ಮಾಡ್ತಾನೆ.
ದಾ ದಾ.
ಸರಿಗಮದಿಂದ ನಂದೆಲ್ಲ ಮೀನೆಲ್ಲ ಕರಂಟಿ ಹೋಗ್ಬೇಕಂತೆ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ರಾ ರಾ ಅವಳು ರಾ.
ಪುಟ್ಟ.
ಬಾರ
ಸನಿಹಕ್ಕೆ ಬರ
ಸನ್ಯಕ ಬಾರ
ಬರ ಬನ್ನಿ ರ ಬರ
ರ ರ ಬಾರ ಬಾರ.
ರಾ
ರಂಬ ಹೋ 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 ಅವಧಿ
ರಂಬ ಹೋ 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 ಹೋ. ಆತೆ ಅಷ್ಟು ನಂಗೆ ಗೊತ್ತಿಲ್ಲ.
ಹಾ.
ಹೋ
ಹೋ ಹೋ ಹೋ ಹೋ ಆತೆ ಓ ಓ ಹೇಗೆ ಓ ನುಪ್ಪಿ ಹಾಕಿದ್ದು ಅದು ತೆಕ್ಕಿ ಹೋಯ್ತು. ಎಂತ ಗೊತ್ತುಂಟ, ದಗ ದಗ ಆಯ್ತು, ಅದನ್ನೆಲ್ಲ ತೆಕ್ಕಿಸಿ ಬಿಟ್ಟದ್ದು ಹೀಗೆ ಹುಲ್ಲು ತೆಕ್ಕಿ. ಎಲ್ಲಿ ನಿನ್ ಇದು ನಮ್ಮದು.
ಓ.
ಹೋ ಹೂವೇ ಹೂವೇ ಬನ್ನಿ.
ಹೂವೇ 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 ಹೂವೇ.
ಹೂವೇ.
Tick one.
ವರೆ ವಾ ಹುಡುಗಿ, ವರೆ ವಾ ಹುಡುಗಿ, ವರೆ ವಾ ಹುಡುಗಿ.
ಏ.
ವಾಡಿ ವಾಡಿ ಅದು ಉಂಟು. ವಾಡಿ ವಾಡಿ ನಾಟಿ ಕಟ್ಟೆ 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 ಟೇ ಕಟ್ಟೆ.
ಟಿಕ್ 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 ಟಿಕ್, ಬರುತ್ತಿದೆ ಕಾಲ, ಬರುತ್ತಿದೆ ಕಾಲ.
ಲಾ.
ಲಾ.
ಲಾಲಾಜಿ ಲಾಲಾಜಿ ಲಡ್ಡು ಕೊಡು, ಲಡ್ಡು ಇಲ್ಲ ದುಡ್ಡು ಕೊಡು. ಲಾಲಾಜಿ ಲಾಲಾಜಿ ಲಡ್ಡು ಕೊಡು. ಎಂತ ಅದು?
ಡಮ್ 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 ಡಮ್. ತ್ರಿಪುರ ಸುಂದರಿ ಬಾರಣಿ ಅಚಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ.
ಗೆ ಗ.
Tick tick one.
ಏನ್ ಹಾಕ್ಬೇಕು? ಟಿಕ್ ಟಿಕ್ ಒನ್ ಬಿನಿ.
Tick tick two.
ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿ ನೀ ಬರನೆ ನಿನ್ನ ನೋಡಿ ತರುಣಿ.
ಏ I ಪೊಯ್ಯ.
ನೀ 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 ನವಿಲೇ ಪಂಚರಂಗಿ ನವಿಲೇ ಲೇ ಲೇ. ವೀಕ್ಷಕರೇ, ನಮ್ದು ಸರಿಗಮಪ ಆಟಾಡಿಸಾಯ್ತು, ಇಲ್ಲಿ ಕಾಯಿಸಾಯ್ತು. ಈಗ ತೆಗೆಯುವ ನೋಡಿ. ವೀಕ್ಷಕರೇ, ಬೊಂಬಾಟ್ ಯಾವುದು ಫ್ರೈ?
Disco.
Disco fry ready ಆಗಿದೆ, ಬೊಂಬಾಟ್. ಹಾಗೆ ಇದು ನೋಡಿ, ಸ್ಮೆಲ್ ಹೇಳುದೇ ಬೇಡ. ಎಂತ ಕುದುರೆ ಹೋಯ್ತಾ? ವೀಕ್ಷಕರೇ, ಡಿಸ್ಕೋ ಮೀನೆಲ್ಲ ಬೆಂದ್ರೆಲ್ಲ ಒಳ್ಳೆ ಕಾಯಿದ್ದು ಎಲ್ಲ ಆಯ್ತು. ಆದ್ರೆ ಸಹ ನಾವು ರುಚಿ ಮಾಡುವ ಮುಂಚೆ ನಾವು ಗೆಸ್ಟಿಗೆ ಒಂದು ಕೊಡ್ತೇವೆ ಆಯ್ತಾ?
ಗೆಸ್ಟ್ ಅನ್ನು ಕರೀತೇವೆ.
ಹೇಗೆ ಆಗಿದೆ ಅಂತ ಅವರು ಹೇಳ್ತಾರೆ. ನಮ್ದು ಗೆಸ್ಟ್ ಬನ್ನಿ. ಎಲ್ಲ ಸ್ನಾನ ಮಾಡ್ಲಿಕ್ಕೆಲ್ಲ ಹೋಗಿದ್ರು, ಈಗ ಬರ್ತಾರೆ ನಮ್ದು ಗೆಸ್ಟ್.
ಏನು?
ಈ ಡಿಸ್ಕೋ ಮೀನು ಹೇಗೆ ಆಗಿದೆ, ರುಚಿಯಾಗಿದೆ ಇಲ್ವಾ ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಹೇಳಿ. ಬಿಸಿ ಬಿಸಿ ಉಂಟು, ನಿಮ್ದೆಲ್ಲ ಹೀಗೆ ಪುಂಟಿ. ಬೀರ್ ಬೇಕಾ? ಒಂದು ಬೀರ್ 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 ಫ್ರಿಜ್ ಅಲ್ಲಿ ಒಂದು ಬೀರ್ ತನ್ನಿ ತುಸ್.
ಒಂದೇ ಮೂಜರೆ ಯಾರೇ ನೆನಪಿನಿಂದ.
ಮೂಜಿಲ ತಿನ್ನುವಾರು.
ಬನ್ನಿ.
ಈ ಮೂರು ಸಹ ನಾನೇ ತಿನ್ಬೇಕಾ? ಹೇಳಿದವರು ನಾವಿಲ್ಲ, ಕಾಯಿಸಿದವರು ಹೀಗೆ ನಿಲ್ಬೇಕಾ ಹೀಗೆ? ಆ.
ಒಂದೇ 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 ಕಾಯಿದೆ.
ಅಪ್ಪನ ಹೊಟ್ಟೆ ಸಮಯ ಇದ್ರೆ ನಾವು ತಿಂತೇವೆ ಮತ್ತೆ. ಬಿಸಿ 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 ಬಿಸಿ. ದಿಕ್ಕೆಲಲ್ಲಿ ಕಾದದ್ದು ಎಂತ ಸ್ಪೆಷಲ್ ಉಂಟಾ?
ಭಾಳ ರುಚಿ ಆತು.
ವೀಕ್ಷಕರೇ, ಇಲ್ಲಿ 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 ನೀ ಸೈಡ್ ಹೇಳ.
ಭಾರಿ ಸೂಪರ್.
ನಿಜಕ್ಕೂ ಹೌದು, ದಿಕ್ಕೆಲಲ್ಲಿ ಏನೋ ಒಂದು ಮಾಯೆ ಉಂಟು, ಮಾಯೆ.
ರಿಯಲಿ.
ನೀರು ಬೆಚ್ಚ ನೀರು ಕೊದ್ದದಿತ್ರ ನಿಜ.
ನಾನು ಇಷ್ಟು ದಿವಸ ಇದು ಡಿಸ್ಕೋ ಮೀನು ತಿಂದಿದ್ದೇನೆ, ಆದ್ರೆ ಇವತ್ತೊಂದು ಸ್ಪೆಷಲ್ ಟೇಸ್ಟ್ ಬಂದಿದೆ ಒಂಥರ. ಗ್ಯಾಸದ್ದು ಟೇಸ್ಟ್ ಬೇರೆ, ದಿಕ್ಕೆಲದ್ದು ಟೇಸ್ಟ್ ಬೇರೆ. ಇಲ್ಲದ್ರೆ ಸಹ ಹೌದು, ಟೇಸ್ಟ್ ಟೇಸ್ಟ್. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.